ಡಬ್ಬಿಂಗ್ ಹೆಂಗೆ, ಅದು ಹೆಂಗೆ ಸಿಕ್ತು ಮ್ಯಾಮ್?
ಅದು ನಮಗೆ ತುಂಬ ಗೊತ್ತಾದ ಗೊತ್ತಾಗಿರೋರೊಬ್ಬರು ಫೋನ್ ಮಾಡಿದ್ರು, ಸುದರ್ಶನ್ ಸರ್, ನಿಮಗೆ ಗೊತ್ತಿರಬಹುದು, ಅವರು ಎಲ್ಲ ಕಲಾವಿದರ ಧ್ವನಿ ಅನುಕರಣೆಯನ್ನು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಸೊ ಅವರು ನನಗೆ ಫೋನ್ ಮಾಡಿದ್ರು, ಡಬ್ಬಿಂಗ್ ಟ್ರೈ ಮಾಡ್ತೀಯಮ್ಮ ಅಂದರು.
ಹ್ಮ್ ಹ್ಮ್
ಅಯ್ಯೋ ಸರ್, ಡಬ್ಬಿಂಗ ಸರ್, ಅದು ಕರೆಕ್ಟ್ ಲಿಪ್ಸಿಂಕ್ ಮಾಡಬೇಕಲ್ಲ, ತುಂಬ ಕಷ್ಟ ಅಲ್ಲ, ಹೇಗೆ ಮಾಡೋದು?
ಹ್ಮ್.
ಅವಾಗೆಲ್ಲ ರೀಲ್ಸ್ ಇತ್ತು.
ಹಾಂ ಹಾಂ.
ಸೊ ಏನಂದರೆ ಪ್ರತಿಯೊಂದು ಏನೋ ತಪ್ಪಾದ್ರೂ ಮತ್ತೆ ಮೊದಲಿಂದ ಮಾಡಬೇಕು, ಆ ಥರದ್ದೆಲ್ಲ ಇತ್ತು.
ಹ್ಮ್
ಅವ್ರು ಹೇಳಿದ್ರು, ಇಲ್ಲ ಬಾ ಟ್ರೈ ಮಾಡು. ನಾ ಹೇಳ್ದಂಗೆ I think ಒಂದು ಫ್ಲೋಲ್ಲಿ ಹೋಗೋಕ್ಕೆ ಶುರು ಮಾಡಿದೆ, ಅದು ಹಾಗೇ ಕರ್ಕೊಳ್ತಾ ಹೋಯಿತು.
ಹ್ಮ್ ಹ್ಮ್. ಓಕೆ
ಹಾಗೆ ನನಗೆ ಡಬ್ಬಿಂಗ್ ಸ್ಟಾರ್ಟ್ ಆಗಿದ್ದು.
ಓಕೆ. ಯಾವೆಲ್ಲ ಹೀರೋಯಿನ್ಗಳಿಗೆ ನೀವು ಡಬ್ ಮಾಡಿದ್ದೀರಾ, ಅದನ್ನ ನೆನಪು ಮಾಡ್ಕೋಬಹುದಾ ಈಗ ಅಂತ ಹೇಳಿ?
ಅಂದರೆ ಒಂದು ಇದು ನಾಗರಹಾವು ಉಪೇಂದ್ರ ಅವ್ರದ್ದು, ಅದರಲ್ಲಿ ಜ್ಯೋತಿಕಾ ಅವರಿಗೆ ಡಬ್ ಮಾಡಿದೆ.
ಹ್ಮ್. ಹಾಂ
ಅದರಲ್ಲಿ ಕಜೋಲ್ ಅವರ ರೋಲ್ನ ಮಾಡಿದರು ಅವರು, ಬಾಜಿಗರ್ ರೀಮೇಕ್ ಅದು.
ಹಾಂ ಹಾಂ ಹಾಂ. ಓಕೆ.
ಅದು ತುಂಬಾ ಇಷ್ಟ ಆಯಿತು, ಯಾಕಂದರೆ she was very spontaneous ಅದು.
ಹಾಂ ಹಾಂ. ಹ್ಮ್.
ಆ್ಯಂಡ್ ನೀಲಮೇಘ ಶ್ಯಾಮ ರಾಧಿಕಾ ಅವರಿಗೆ ಫಸ್ಟ್ ನಾನೇ ವಾಯ್ಸ್ ಕೊಟ್ಟಿದ್ದು, ಅದಾದಮೇಲೆ ಕೀರ್ತಿ, ಹಾಂ ಕೀರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋದರು.
ಹಾಂ, ಫಸ್ಟ್ ಮೂವಿ ಅವ್ರದ್ದು. ಹಾಂ. ಹ್ಮ್
ಹೀಗೆ ಸಾಕಷ್ಟು ಸಿನಿಮಾಗಳು ಮಾಡಿದೆ.
ಹ್ಮ್. <laughs>
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.